ಈ ಹೋರಾಟದಲ್ಲಿ ನೆರೆದಿರುವ ಎಲ್ಲ ಸಂಗಾತಿಗಳೇ, ವಿಶೇಷವಾಗಿ AITUC, INTUC, ಕೃಷಿ ಕೂಲಿಕಾರರ ಸಂಘ, ದಲಿತ ಹಕ್ಕುಗಳ ಸಮಿತಿ, ಈ ಎಲ್ಲ ಸಂಘಟನೆಯಿಂದ ಭಾಗವಹಿಸಿದ, ಕರ್ನಾಟಕ ಪ್ರಾಂತ ರೈತ ಸಂಘ ಭಾಗವಹಿಸಿದ ಮುಖಂಡರಿಗೆ ಮತ್ತು ಕಾರ್ಯಕರ್ತರಿಗೆ ಪ್ರಪ್ರಥಮವಾಗಿ ಹೋರಾಟದ ಶುಭಾಶಯಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಈ ಸಂದರ್ಭದಲ್ಲಿ ಸುರೇಶ್ ಕಲ್ಲಾಗರ್ ಅವರು ಹೇಳಿದಾಗೆ ಈಗಾಗಲೇ ಇದು 4ನೇ ವರ್ಷದ ಆಚರಣೆ. 4ನೇ ವರ್ಷದ ಆಚರಣೆ ಬಗ್ಗೆ ಸ್ವಲ್ಪ ಇತಿಹಾಸವನ್ನು ಹೇಳಬೇಕು ಅಂದರೆ, 4 ವರ್ಷದ ಹಿಂದಿನ ಇತಿಹಾಸ, 2020ನೇ ಇಸ್ವಿ ನವೆಂಬರ್ 26ನೇ ತಾರೀಕಿಗೆ ರೈತರು ಮತ್ತು ಕಾರ್ಮಿಕರು ಒಂದೇ ದಿವಸ ಚಳವಳಿ ಆರಂಭ ಮಾಡ್ತಾರೆ. ಕಾರ್ಮಿಕರು 10 ಕೇಂದ್ರ ಕಾರ್ಮಿಕ ಸಂಘಟನೆಗಳು ಸೇರಿ JCTU, Joint Committee of Trade Unions ಹೆಸರಿನಲ್ಲಿ ಹಾಗೂ ರೈತರು ಸುಮಾರು 500 ಸಂಘಟನೆಗಳ ಹೆಸರಿನಲ್ಲಿ ಸಂಯುಕ್ತ ಕಿಸಾನ್ ಮೋರ್ಚಾ ಅಂತೇಳಿ ಹೇಳುವ ಹೆಸರಿನಲ್ಲಿ ಹೋರಾಟವನ್ನು ಆರಂಭ ಮಾಡ್ತಾರೆ. ಕಾರ್ಮಿಕರು ಹೋರಾಟ ಮಾಡಿದಾಗ ಕನಿಷ್ಠ ವೇತನ, ಅದಲ್ಲದೆ 44 ಕಾರ್ಮಿಕ ಕಾಯ್ದೆಗಳು ಯಾವುದಿತ್ತು, ಕೆಲವು ಕಾಯ್ದೆಗಳು ಬ್ರಿಟಿಷರ ಕಾಲದಲ್ಲಿ ಹೋರಾಟ ಮಾಡಿದಂಥ ಕಾಯ್ದೆಗಳು. ಟ್ರೇಡ್ ಯೂನಿಯನ್ ಆಕ್ಟ್ 1926 ಅಂತೇಳಿದರೆ 1926ನೇ ಇಸ್ವಿನಲ್ಲಿ ಬಂದದ್ದು. ಅಂತ ಹೋರಾಟ ಮಾಡಿ ಪಡೆದಂಥ ಕಾಯ್ದೆಗಳನ್ನು ಮೋದಿ ಸರ್ಕಾರ, ಕೇಂದ್ರದ ಬಿಜೆಪಿ ಸರ್ಕಾರ ಆ